Taste Daily. Taste the Daily.
Who said we did not have any
Yathindra ಅವರು ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿರಬಹುದು, ಆದರೆ ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಕುರ್ಚಿ ಕಿತ್ತಾಟದ ಬಗ್ಗೆ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಪಕ್ಷದಲ್ಲಿ ಪ್ರಜಾಪ್ರಭುತ್ವ ಇದೆ, ನಮ್ಮ ಪಕ್ಷದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ನಮ್ಮ ಸರ್ಕಾರ ಜನಪರವಾಗಿದೆ, ಅಭಿವೃದ್ಧಿ ಪರವಾಗಿದೆ. ಬಹಳ ಜನ ಮಾತನಾಡ್ತಾ ಇದ್ದಾರೆ, ಮಾತನಾಡಿದ್ದಾರೆ, ಅವರ ಮೇಲೆ ಕ್ರಮ ಆಗಿದೆಯಾ? ಬೆಳಗಾವಿಯಲ್ಲಿ ಸಚಿವ ಶರಣಪ್ರಕಾಶ್ ಪಾಟೀಲ್ ಪ್ರಶ್ನೆ ಹಾಕಿದ್ದಾರೆ.
ನಾವು ವೈಯಕ್ತಿಕ ಅಭಿಪ್ರಾಯಗಳನ್ನು ಹೇಳ್ಬೋದು ಶಾಸಕರು ಎಲ್ಲರೂ, ಆದರೆ ಅಂತಿಮವಾಗಿ ನಮ್ಮ ಪಕ್ಷದ ಪದ್ಧತಿ ಏನಿದೆ ಅಂದರೆ, ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಪ್ರಮುಖ ನಾಯಕರು, ಅದು ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಮತ್ತು ನಮ್ಮ ಪಕ್ಷದ ಏನು ವರಿಷ್ಠರಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ, ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕರಿದ್ದಾರೆ, ಸೋನಿಯಾ ಗಾಂಧಿ ಅವರು ಸಿ ಪಿ ಪಿ ಲೀಡರ್ ಇದ್ದಾರೆ, ಅವರೆಲ್ಲರೂ ಸೇರಿ ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲ ಅವರು
ಅವ್ರ ಪರ್ಸನಲ್ ಇದೆ. ಅದು ಕರೆಕ್ಟ್ ಸರ್.
ಸಂಪೂರ್ಣವಾಗಿ
ಅದು ಅದು
ಇದ್ದಾರೆ, ಆಮೇಲೆ
ಹೈಕಮಾಂಡ್ ವೀಕ್
ಅದು ಒಂದ್
ವೇಣುಗೋಪಾಲ್ ಅವರು ಎಲ್ಲರೂ ಸೇರಿ ಚರ್ಚೆಯನ್ನು ಮಾಡ್ತಾರೆ.
ಆಗಿದೆ, ಸಂಪೂರ್ಣವಾಗಿ ಹೈಕಮಾಂಡ್.
ಈಗ ಇದು ಅದು ಕರೆಕ್ಟ್. ಈ ಸಿದ್ದರಾಮಯ್ಯ ಅವ್ರ ಮಗ ಹೇಳೋ ಹೇಳಿಕೆಗಳ ಬೇರೆದಾರ ಹೇಳಿದ್ರೆ ಏನಾಗ್ತಾ ಇತ್ತು? ಆಕ್ಷನ್ ಆಗ್ತಾ ಇತ್ತು. ಸಿಎಂ ಪುತ್ರ ಅಂತ ಹೇಳಿ ಹಾಗೆ ಬಿಟ್ಬಿಡೋದು ಹೆಂಗಂತ.
ಹಾಗೇನಿಲ್ಲ ಹಾಗೇನಿಲ್ಲ ನೋಡಿ, ನಮ್ಮ ಪಕ್ಷ ಇದು ಪ್ರಜಾಪ್ರಭುತ್ವ ಇರ್ತಕ್ಕಂಥ ಪಕ್ಷ, ಇಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ. ಅದೇ ಬಿಜೆಪಿ ಏನಿದೆಯಲ್ಲ, ಡಿಕ್ಟೇಟರ್ಶಿಪ್ ಇದೆ, ಯಾರಾದ್ರೂ ಪಿಟ್ಟಾದ್ರೆ ನೆಕ್ಸ್ಟ್ ಆಕ್ಷನ್ ಆಗುತ್ತೆ. ಅದಕ್ಕೆ ಆಂತರಿಕ ಪ್ರಜಾಪ್ರಭು ಆಂತರಿಕ ಪ್ರಜಾಪ್ರಭುತ್ವ
ಅಲ್ಲ, ಇಕ್ಬಾಲ್ ಇಕ್ಬಾಲ್ ಅನ್ಸಾರಿ ಅವ್ರು ಹೇಳ್ತಾರೆ, ಅವ್ರು ಮಾಡಿದ್ರೆ ಪವಾಡ, ನಾವ್ ಮಾಡಿದ್ರೆ ಅಪವಾದನ ಅಂತ ಹೇಳ್ತಾ ಇದಾರೆ.
ಆ ರೀತಿ ಏನೂ ಇಲ್ಲ ನೋಡಿ.
ನಾವು ಚಮತ್ಕಾರ ಅಂತ
ನಮ್ಮ ನಮ್ಮ ಸರ್ಕಾರ ಯಾವತ್ತೂ ಕೂಡ ಜನಪರವಾಗಿ, ಅಭಿವೃದ್ಧಿ ಪರವಾಗಿ ಆಲೋಚನೆಯನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಕೆಲಸ ಇವತ್ತು ನೋಡಿ, ನೀವು ಸರಸ್ ಮೇಳ ನಡೀತಾ ಇದೆ ಇಲ್ಲಿ ನೋಡಿ, ಯಾವ ಕೆಲಸದಲ್ಲೂ ಕೂಡ ಸಾರ್ವಜನಿಕ ಹಿತಾಸಕ್ತಿ.
ಅಲ್ಲ, ಅದಾಯ್ತು ಬಿಡಿ ಸರ್, ಮಾಡ್ತಾ ಇದೀರಿ. ಈಗ ನಮ್ ಪ್ರಶ್ನೆ ಏನಂದ್ರೆ, ಯತೀಂದ್ರ ಅವ್ರ ಯತೀಂದ್ರ ಅವ್ರ ರೀತಿ ಪುನರುಚ್ಚಾರ ಮಾಡಿದ್ರೆ ಬೇರೆಯವ್ರಿಗೆ ಆಕ್ಷನ್ ಆಗ್ತಾ ಇತ್ತು, ಯತೀಂದ್ರ ಅವ್ರಿಗೆ ಯಾಕೆ ಆಗ್ತಾ ಇಲ್ಲ?
ನನಗೆ ನೋಡಿ ಅವರು ನೋಡಿ, ನಾನು ಆ ರೀತಿ ಏನೂ ಇಲ್ಲ. ಬಹಳ ಜನ ಶಾಸಕರು ಮಾತಾಡಿದ್ದಾರೆ, ಹಾಗಾದ್ರೆ ಎಲ್ಲರ ಮೇಲೆ ಆಕ್ಷನ್ ತಗೊಂಡಿದೀವಾ?
ಶಿಸ್ತಿನ ಪಕ್ಷ ಅಲ್ವಾ ನಿಮ್ದು?
ನಮ್ಮ ಶಿಸ್ತಿನ ಪಕ್ಷ ಬಿಜೆಪಿ, ಅವರೇನು
ಅಂದ್ರೆ ನಿಮ್ದು
ಇಲ್ಲ, ನಿಮ್ ಶಿಸ್ತಿಲ್ಲ.
ಡಿಕ್ಟೇಟರ್ಶಿಪ್. ನಮ್ಮಲ್ಲಿ ಶಿಸ್ತು ಇದೆ, ಪ್ರಜಾಪ್ರಭುತ್ವನೂ ಇದೆ.
ನಿಮ್ಮಲ್ಲಿ ಇಲ್ಲ ಏನ್ ಸರ್ ಹಂಗಂದ್ರೆ?